ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. boss tv ವೀಕ್ಷಕರೆಲ್ಲರೂ ಮಂಜುನಾಥ್ ಭಟ್ ಗುರುಜಿ ಮಾಡುವ ನಮಸ್ಕಾರಗಳು. ಶನಿ ಫಲ ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿ ಜನಿಸ್ತಕ್ಕಂಥ ವ್ಯಕ್ತಿಗಳಿಗೆ ವಿಶೇಷವಾಗಿರ್ತಕ್ಕಂಥ ಫಲವನ್ನು ಹೇಳಬೇಕಾಗಿದೆ. ಕಾರಣ, ಈ ಒಂದು ಕನ್ಯಾ ರಾಶಿಯಲ್ಲಿ ಇರತಕ್ಕಂಥ ವ್ಯಕ್ತಿಗಳಿಗೆ ಶನೇಶ್ವರನು ಶುಭ ಫಲವನ್ನು ಕೊಡಬೇಕು ಅಂತ ಇದೆ. ಯಾಕೆಂದ್ರೆ ಯೋಗಕಾರಕನಾಗ್ತಾನೆ. ಆದ್ರೆ ಇನ್ನೊಂದು ನಾವು ಚಿಂತನೆ ಮಾಡುವಾಗ ಯಾರೇ ಯೋಗಕಾರಕರಾಗಿರ್ಲಿ, ಬಾಧಕರೇ ಆಗಿರ್ಲಿ, ಮಾರಕರೇ ಆಗಿರ್ಲಿ, ಅವರು ಅವ್ರು ಮಾಡಿರ್ತಕ್ಕಂಥ ಕರ್ಮಕ್ಕೆ ಸರಿಯಾದ ಫಲವನ್ನು ಕೊಡ್ತಕ್ಕಂಥದ್ದು ನ್ಯಾಯ ಎನ್ನುವಂತಹದ್ದು ಶನೇಶ್ವರನಾಗಿರ್ತಕ್ಕಂಥ ಒಂದು ಫಲವನ್ನು ಕೊಡಬೇಕಾಗಿದೆ. ಯಾಕೆ ಅಂದ್ರೆ ಸಪ್ತಮ ಭಾವದಲ್ಲಿದ್ದರೆ ಏನು ಕೊಡಬೇಕು? ಅವನ ಸಪ್ತಮ ಭಾವದಲ್ಲಿ ಶನಿ ಸಂಚಾರ ಆಗ್ತಾ ಇದೆ, ಅಂದ್ರೆ ಗೋಚಾರ ಆಗ್ತಾ ಇದೆ. ಹಾಗಾಗಿ ಸಪ್ತಮ ಭಾವದಲ್ಲಿರ್ತಕ್ಕಂಥ ಶನೇಶ್ವರನು ವಿಶೇಷವಾಗಿರ್ತಕ್ಕಂಥ ಒಂದು ಶುಭಫಲವನ್ನು ಮತ್ತೆ ಕೆಲವೊಂದಷ್ಟು ದುಷ್ಪರಿಣಾಮಗಳು ಕೂಡ ಇರುತ್ತೆ. ಕಾರಣ, ಈ ಒಂದು ರಾಶಿಗೆ ಸಪ್ತಮರಿ ಶನಿಗೆ ದಿಗ್ಬಲ ಅಂತ ನಾವು ಹೇಳ್ತೀವಿ. ಈ ದಿಗ್ಬಲ ಇದ್ದ ಮಾತ್ರದಲ್ಲಿ ಇಂಡಿವಿಜುವಲ್ ಆಗಿ ವೈಯಕ್ತಿಕವಾಗಿ ನಮ್ಗೆ ಒಳ್ಳೇದಾಗ್ತದೆ, ಆದ್ರೆ ಕಮಿಟ್ಮೆಂಟ್ ಅಲ್ಲಿ ಸ್ವಲ್ಪ ತೊಂದರೆ ಆಗ್ತದೆ. ಕಮಿಟ್ಮೆಂಟ್ ಅಂದ್ರೆ ನಾವು ಮಾಡ್ತಕ್ಕಂಥ ವ್ಯವಹಾರದಲ್ಲಿ ಸ್ವಲ್ಪ ಅಡಚಣೆ ಆಗುವ ಸಾಧ್ಯತೆ ಇದೆ. ದುಡ್ಡು ಕಾಸು ವಿಚಾರ ಚೆನ್ನಾಗಿ ಬರುತ್ತೆ. ದುಡ್ಡು ಎಷ್ಟೇ ಬಂದರೂ ಕೈಯಲ್ಲಿ ನಿಲ್ಲಲ್ಲ. ಸ್ವಾಮಿ, ನಾವು ತುಂಬಾ ದುಡ್ಡು ಬರುತ್ತೆ ಕೈಯಲ್ಲಿ ನಿಲ್ಲಲ್ಲ ಅಂತೀವಿ. ಎಷ್ಟು ದುಡ್ಡು ಬಂದರೂ ಕೈಯಲ್ಲಿ ಇರಲ್ಲ. ಖರ್ಚುಗಳಾಗುವಂತಹ ಯೋಗಗಳು ಕೂಡ ಇರುತ್ತೆ. ವಾಗ್ವಿಲಾಸ ಮತ್ತು ತುಲಾಂ, ವಾಕ್ಕು ಮತ್ತು ವಿಲಾಸಕ್ಕೆ ಕಾರಕ ತುಲಾ ಅಂದ್ರೆ ಶುಕ್ರ ಅಂತ ಹೇಳಿ ವಾಗ್ವಿಲಾಸ ಮತ್ತು ತುಲಾಂ. ಹಾಗಾಗಿ ಶುಕ್ರನು ಇವರಿಗೆ ದ್ವಿತೀಯಾಧಿಪತಿ ಆಗಿರೋದ್ರಿಂದ ಇವರಿಗೆ ವಾಕು, ವಿಲಾಸ, ಮಾತು, ಮತಿ, ಯೋಚನೆ, ಚಿಂತನೆ ಮತ್ತು ಉತ್ತಮವಾಗಿರ್ತಕ್ಕಂಥ ಮಾತಾಡ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಒಂದು ನೈಪುಣ್ಯತೆ ಈ ಒಂದು ಕನ್ಯಾ ರಾಶಿಯವರಿಗೆ ಇರ್ತದೆ. ಹೇಳ ಹೇಳ್ತಕ್ಕಂಥದ್ದಕ್ಕೆ ಬಹಳ ಸಂತೋಷ ಅನಿಸ್ತದೆ. ಯಾಕೆ ಅಂತಂದ್ರೆ ಯಾವುದೇ ರಾಶಿಯವರಾಗಿರ್ಲಿ, ಯಾವುದೇ ಆಗಿರ್ಲಿ, ಅದರಲ್ಲಿ ಒಂದು ಸೌಜನ್ಯತೆ, ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಆ ಪ್ರಾಧಾನ್ಯತೆಯನ್ನು ಮಾತಿಗೆ ಕೊಟ್ಟು ನಡೆದುಕೊಳ್ತಕ್ಕಂಥವ್ರು ಆಗಿದ್ದಾಗ ಶನಿಯ ಒಂದು ಫಲ ಕಡಿಮೆ ಆಗ್ತದೆ. ಯಾಕೆ ಅಂತಂದ್ರೆ ಪ್ರಾಮಾಣಿಕತೆ, ನಿಷ್ಠೆ, ಶ್ರದ್ಧೆ ಮತ್ತೆ ಟ್ರಾನ್ಸ್ಪರೆಂಟ್ ಆಗಿ ಕನ್ನಡಿ ತರ ವ್ಯವಹಾರವನ್ನು ಇಟ್ಕೊಂಡಾಗ ಭಗವಂತನಿಗೆ ಹೆಚ್ಚಿನಾಗಿರ್ತಕ್ಕಂಥ ತೊಂದರೆ ಬರೋದಿಲ್ಲ. ಕಾರಣ ಅದೇನಾಗತ್ತೆ, ಕರ್ಮದ ಫಲ ಕಡಿಮೆ ಆಗತ್ತೆ ಅಂತ ಹೇಳ್ಬೇಕು. ಹೀಗಾಗಿ ಕನ್ಯಾ ರಾಶಿಯವರು ವಿಶೇಷವಾಗಿ ಅವರು ಆ ಟ್ರಾನ್ಸ್ಪರೆಂಟ್ ಆಗಿ ಅಂದ್ರೆ ನೇರವಾಗಿ ಮಾತಾಡ್ತಕ್ಕಂಥವ್ರು, ನೇರವಾಗಿ ಯೋಚನೆ ಮಾಡ್ತಕ್ಕಂಥವ್ರು, ಏನೇ ಇದ್ರು ನೇರವಾಗಿ ಹೇಳ್ತಕ್ಕಂಥವ್ರು. ಆದ್ರೆ ಇವರದ್ದು ಯಾವುದೇ ರೀತಿಯ ಒಂದು ಆ ಇದಿಲ್ಲ, ಅಂದ್ರೆ ಕೆಟ್ಟ ಒಂದು ಯೋಚನೆಗಳು ಮಾಡ್ತಕ್ಕಂಥ ವ್ಯಕ್ತಿಗಳಲ್ಲ. ಮತ್ತೆ ಸೌಮ್ಯ ಸ್ವಭಾವದವರಾಗಿದ್ದಾರೆ, ಒಂದು ಒಳ್ಳೆಯ ಚಿಂತನೆ ಇಟ್ಕೊಂಡವರಾಗಿದ್ದಾರೆ. ಎಲ್ರಿಗೂ ಈ ರಾಶಿಯವರು ಅಂದ್ರೆ ಬಹಳ ಪ್ರೀತಿ ಆಗ್ಬಿಡ್ತದೆ. ಯಾಕೆ ಅಂತಂದ್ರೆ ಇವರು ತುಂಬಾ ಸೌಮ್ಯ, ಸೊ ತುಂಬಾ ಮೃದು, ತುಂಬಾ ಶಾಂತ ಆ ರೀತಿ ಚಿತ್ತದವರು. ಹಾಗಾಗಿ ಬಹಳ ಒಂದು ಜನ ಜನರ ಹತ್ರ ಒಂದು ಆ ವಿಶೇಷವಾಗಿ ಇವರನ್ನ ಜನ ಇವರನ್ನ ಗೌರವಿಸ್ತಾರೆ. ಜನ ತುಂಬಾ ಒಳ್ಳೆಯವರು ಅಂತ ಹೇಳ್ತಾರೆ. ಒಳ್ಳೆಯವರು, ನೀವು ನಿಮ್ಮೆಲ್ಲಾ ರೀತಿಯಲ್ಲೂ ನೀವು ಆ ಏನ್ ಬೇಕಾದ್ರೂ ಮಾಡ್ಬೋದು ನೀವು ಅಂತ ಹೇಳ್ತಾರೆ. ಹೀಗೆ ಜನರ ಒಂದು ಮನ್ನಣೆ ಈ ರಾಶಿಯವರಿಗೆ ಹೆಚ್ಚಿಗೆ ಇರ್ತದೆ. ಕಾರಣ, ಈ ರಾಶಿಯವರ ಸೌಮ್ಯ ಸ್ವಭಾವ ಮತ್ತು ಒಂದು ಚಿಂತನಾಶೀಲ ಮತ್ತೆ ಮೃದು ಸ್ವಭಾವಕ್ಕೆ ಜನರು ಸ್ವಲ್ಪ ಇವರಿಗೆ ಹೆಚ್ಚಿನ ಒಂದು ಆದ್ಯತೆಯನ್ನು ಕೊಡ್ತಕ್ಕಂಥದ್ದು. ಹಾಗಾಗಿ ಇವರು ಜನಕ್ಕೆ ಬಹಳ ಪ್ರೀತಿ ಪಾತ್ರರಾಗಿರ್ತಕ್ಕಂಥವ್ರು. ಇವರ ಮಾತು ಮತ್ತು ವಿವೇಚನೆ ತುಂಬಾ ಚೆನ್ನಾಗಿರುತ್ತೆ. ಒಳ್ಳೆ ಮಾತುಗಾರರು, ಒಳ್ಳೆ ನೈಪುಣ್ಯತೆ ಇರ್ತಕ್ಕಂಥವ್ರು, ಆ ಮತ್ತೆ.
ಒಳ್ಳೆ ಒಂದು ನಿಪುಣ ಅಂತಂದ್ರೆ ಏನಿರ್ತದೆ ಅಂದ್ರೆ ಪ್ರತಿಯೊಂದು ವ್ಯವಹಾರದಲ್ಲೂ ಕೂಡ ಆ ಬುದ್ಧಿ ತುಂಬಾ ಚುರುಕಾಗಿರುತ್ತೆ. ಪ್ರತ್ಯುತ್ಪನ್ನಮತಿ ಕಾಲಕ್ಕೆ ತಕ್ಕನಾಗಿ ಅವರು ಅದಕ್ಕೆ ಚಿಂತನೆ ಮಾಡ್ತಕ್ಕಂಥವ್ರು. ಯಾವ ಸಮಯಕ್ಕೆ ಏನ್ ಮಾಡ್ಬೇಕು ಅನ್ನೋಂಥ ಚಿಂತನೆ ತಾತ್ಕಾಲಿಕ ಕ್ಷಣದಲ್ಲಿ ಮಾಡ್ತಕ್ಕಂಥ ಒಂದು ಶಕ್ತಿ ಈ ಒಂದು ರಾಶಿಯವರಿಗೆ ಇರ್ತದೆ. ಅದು ತತ್ ಕ್ಷಣದಲ್ಲಿ ಇವ್ರಿಗೆ ಏನ್ ಹೇಳ್ಬೇಕು, ಏನ್ ಹೇಳ್ಬಾರ್ದು, ಯಾವ ರೀತಿ ಇವ್ರ ಹತ್ರ ಮಾತಾಡ್ಬೇಕು, ಆ ಹತ್ರ ಮಾತಾಡಬಾರ್ದು, ಮತ್ತು ಪ್ರಾಮಾಣಿಕತೆ ಒಂದು ನಿಷ್ಠೆಯನ್ನ ಅವ್ರು ಕಾಪಾಡ್ಕೊಂಡು ಹೋಗ್ತಕ್ಕಂಥವ್ರು, ಮತ್ತೆ ಎಲ್ಲವನ್ನು ಕೂಡ ಸರಿಯಾಗಿ ಒಂದು ಟ್ರಾನ್ಸ್ಪರೆಂಟ್ ಆಗಿ ವ್ಯವಹಾರವನ್ನು ಮಾತಾಡ್ಕೊಂಡು ಹೋಗ್ತಕ್ಕಂಥವ್ರು. ಹಾಗಾಗಿ ಇವರಿಗೆ ಶನಿಯ ಬಲ ಫಲ ಅಂದ್ರೆ ಕೆಟ್ಟ ಫಲ ಕಡಿಮೆ ಆಗ್ಬಿಡ್ತದೆ. ಯಾಕೆ ಅಂತಂದ್ರೆ ಇವರಲ್ಲಿ ಹೆಚ್ಚಿನದಾಗಿರ್ತಕ್ಕಂಥ ಒಂದು ಆ ಬುದ್ಧಿ ಶಕ್ತಿ, ಯೋಚನೆ, ಚಿಂತನೆ, ಮತ್ತೆ ಇದಕ್ಕೆ ಯೋಗ ಕಾರಕನು ಕೂಡ ಭಗವಂತ ಆಗ್ತಾನೆ. ಅಂದ್ರೆ ಪಂಚಮಾಧಿಪತಿ ಷಷ್ಠಾಧಿಪತಿ ಆಗ್ತಾನೆ ಇದಕ್ಕೆ. ಹಾಗಾಗಿ ಅವನು ಒಳ್ಳೆಯ ಶೋಫಲವನ್ನೇ ಕೊಡ್ಬೇಕಾಗಿದೆ, ಕೊಟ್ಟೆ ಕೊಡ್ತಾನೆ. ತಪ್ಪು ಮಾಡಿದ್ರೆ ಭಗವಂತ ಯಾರಿಗೂ ಬಿಡೋಲ್ಲ, ತಪ್ಪು ಮಾಡಿದ್ರೆ ಪ್ರತಿಯೊಬ್ಬರಿಗೂ ಕೂಡ ಶಿಕ್ಷೆ ಕೊಡ್ತಕ್ಕಂಥದ್ದೇ. ಆದ್ರೆ ತಪ್ಪು ಮಾಡೋದಕ್ಕೆ ಬಹಳ ಯೋಚನೆ ಮಾಡಿ ಮಾಡ್ತಕ್ಕಂಥ ವ್ಯಕ್ತಿಗಳಾಗ್ತಾರೆ. ಯಾರೇ ಬೇಕು ಅಂತ ಮಾಡೋದಿಲ್ಲ. ಭೂಮಂಡಲದ ಸಮಸ್ತ ಭೂಮಂಡಲದಲ್ಲಿ ಯಾರು ಕೆಟ್ಟದ್ದು ಮಾಡ್ಬೇಕು ಉದ್ದೇಶ ಇರೋದಿಲ್ಲ, ಅದ್ರ ಒಳ್ಳೆ ಉದ್ದೇಶ ಇಟ್ಕೊಂಡೇ ಮಾಡ್ತಾರೆ. ಆದ್ರೆ ತಪ್ಪಾಗ್ತದೆ ಕೆಲವೊಂದಷ್ಟು, ಏನ್ ಮಾಡ್ಲಿಕ್ಕೆ ಆಗಲ್ಲ. ಕೆಲವೊಂದಷ್ಟು ಪೂರ್ವಾರ್ಜಿತ ಕರ್ಮ ಅಂತ ಇರ್ತದೆ, ಒಳ್ಳೇದಾಗ್ಬೇಕು ಅಂತ ನಾವು ಇದ್ರು ನಮ್ಗೆ ಒಳ್ಳೇದಾಗೋದಿಲ್ಲ. ಕೆಲವು ಕೆಟ್ಟದ್ದು ಮಾಡಬಾರ್ದು ಅಂತ ನಾವು ಅಂದ್ ಅಂದ್ಕೊಂಡ್ರು ಅದು ಕೆಟ್ಟದ್ದು ಆಗ್ಬಿಡ್ತದೆ. ಒಳ್ಳೇದು ಮಾಡಿದ್ರು ಕೆಟ್ಟ ಫಲಗಳು ಬರುತ್ತೆ, ಏನು ಮಾಡೋಕ್ಕಾಗತ್ತೆ? ಇದು ನಮ್ಮ ಪೂರ್ವಾರ್ಜಿತ ಕರ್ಮ ಅಂತ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಇದು ಕೂಡ ನಮ್ಮ ಈ ಒಂದು ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತ ವಿಚಾರ, ಚಿಂತನೆಯು ಕೂಡ. ಆಸ್ತಿ ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆ ಆಗ್ಬೋದು. ಆಸ್ತಿ ವಿಚಾರ ಬಂದಾಗ ಯಾಕೆ ಅಂತಂದ್ರೆ ಈ ಒಂದು ರಾಶಿಗೆ ಅಂದ್ರೆ ಕನ್ಯಾ ರಾಶಿಗೆ ಶನಿಯ ಹತ್ತನೇ ದೃಷ್ಟಿ ಧನು ರಾಶಿಗೆ ಆಗ್ತದೆ. ಹಾಗಾಗಿ ಈ ಕನ್ಯಾ ರಾಶಿಗೆ ನಾಲ್ಕನೇ ಮನೆಗೆ ಶನಿ ದೃಷ್ಟಿ ಇರೋದ್ರಿಂದ ಆಸ್ತಿ ವಿಚಾರದಲ್ಲಿ ಮತ್ತೆ ವಿಚಾರದಲ್ಲಿ ತೊಂದರೆ ಬರಬಹುದು. ಕೋರ್ಟ್ ಕಚೇರಿ ವ್ಯಾಜ್ಯಕ್ಕೆ ಹೋಗುವ ಸಾಧ್ಯತೆ ಇರ್ತದೆ. ಆಸ್ತಿ ವಿಚಾರ ಅಂದ್ರೆ ಪಿತ್ರಾಯಿತ ಆಸ್ತಿ ವಿಚಾರದಲ್ಲಿ, ಸ್ವಾರ್ಜಿತ ಆಸ್ತಿನೂ ಇರ್ಲಿ, ಯಾವುದೇ ಇರಲಿ, ಆಸ್ತಿ ಅಂತ ಬಂದ್ರೆ ಭೂಮಿಗೆ ಸಂಬಂಧಪಟ್ಟಂತೆ ತೊಂದರೆಗಳು ಬರ್ಬೋದು. ಜಾಗ್ರತೆ ವಹಿಸಬೇಕು. ಪ್ರತಿಯೊಂದು ಕೂಡ ಕಾನೂನು ಸಲಹೆ ಅಂತ ತಗೋಬೇಕು, ಕಾನೂನು ತಜ್ಞರನ್ನ ಭೇಟಿ ಮಾಡಬೇಕು. ನಿಮಗೆ ಮನೆ ಮನೆ ಕಟ್ಟುವಂತಹದ್ದು, ಸೈಟ್ ತಗೊಳ್ತಕ್ಕಂಥದ್ದು, ಪ್ಲಾಟ್ ತಗೊಳ್ಳಂತ ತಗೊಳ್ತಕ್ಕಂಥದ್ದು, ಎಂತ ಯೋಗ ಇದ್ರೂ ಕೂಡ ನಿಮಗೆ ಸಮಸ್ಯೆಗಳು ಬಂದರೂ ಬರ್ಬೋದು. ಜಾಗ್ರತೆ ವಹಿಸಿ. ಎಲ್ಲ ಯೋಗಗಳಿರುತ್ತೆ, ಕೆಲವು ಫಲಿಸೋದಿಲ್ಲ, ನಮ್ಗೆ ತಗೊಳ್ಬೇಕು ಅಂತ ಇರುತ್ತೆ, ತಗೊಳಕ್ ಆಗ್ತಾ ಇಲ್ಲ. ದುಡ್ಡಿದ್ರು ತಗೊಳಕ್ಕಾಗಲ್ಲ, ಕೆಲವು ದುಡ್ಡಿಲ್ಲ ಅಂದ್ರೂ ಕೆಲಸ ನಾವು ಈ ತಾನಾಗಿ ಆ ಟೈಮಿಗೆ ಸಮಯಕ್ಕೆ ಒದಗಿ ಬಂದು ಆ ಕೆಲಸ ಆಗ್ಬಿಡ್ತದೆ. ಹಾಗಾಗಿ ನಾವು ಬಹಳ ಜಾಗ್ರತೆ ವಹಿಸ್ಬೇಕು. ಭಗವಂತನ ಒಂದು ವಿಚಾರದಲ್ಲಿ ನಾವು ಹುಷಾರಾಗಿರ್ಬೇಕು. ಮತ್ತೆ ತಾಯಿಯ ಆರೋಗ್ಯ, ತಂದೆ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ಬೋದು. ಅದಕ್ಕೆ ಶೀತಕ್ಕೆ ಸಂಬಂಧಪಟ್ಟಂತ ತೊಂದರೆ, ಮತ್ತೆ ವಯೋಸಹಜವಾದ ಕಾಯಿಲೆಗಳು ಬರ್ತದೆ. ವಯಸ್ಸಿಗೆ ಆದಾಗ ಅವರಿಗೆ ನಿಶಕ್ತಿ ಆಗ್ತಕ್ಕಂಥದ್ದು. ಹೇಳ್ತಾರೆ, ಗಾತ್ರಂ ಸಂಕುಚಿತಂ ಗತಿರ್ವಿಗಿರಿತ ಭ್ರಷ್ಟಾಚ ದೋಷ್ಟ್ರಾವಲಿ ದೃಷ್ಟಿರ್ನಶ್ಯತಿ ವರ್ಧತೆ ಬದಿರ್ತ ವಕ್ತ್ರಂಚ ಲಾಲಾಯತೆ ಹಾಕಷ್ಟಂ ಪುರುಷ ಜೀರ್ಣ ಪುತ್ರೋಪವಿತ್ರಾಯತೆ. ಅಂದ್ರೆ ಜೀರ್ಣ ವಯಸ್ಸಲ್ಲಿ ಮನುಷ್ಯನಿಗೆ ವಯಸ್ಸಾದಂತಹ ತಂದೆ ತಾಯಿಗಳಿಗೆ ಏನಾಗ್ತದೆ? ಗಾತ್ರಂ ಸಂಕುಚಿತಂ ಗತಿರ್ವಿಗಲಿತ ಭ್ರಷ್ಟಾಚ ದೋಷ್ಟ್ರಾವಲಿ, ಕೈಕಾಲು ನಡುಗ್ತದೆ ವಯಸ್ಸಾದ ಮೇಲೆ, ಕಣ್ಣುಗಳು ದೃಷ್ಟಿ ನಶ್ಯತಿ, ಕಣ್ಣು ಸರಿಯಾಗಿ ಕಾಣಿಸೋದಿಲ್ಲ, ಮಾತಾಡಕ ತೊದಲುತ್ತದೆ, ಸರಿಯಾಗಿ ನಡ್ಕೊಂಡು ಹೋಗಕ್ಕಾಗಲ್ಲ, ಮೈಕೈ ಎಲ್ಲ ನಡುಗ್ತದೆ. ಇಂಥ ಒಂದು ವಯಸ್ಸಾಗಿರ್ತಕ್ಕಂಥ ತಂದೆ ತಾಯಿಗಳು ಯಾರಿಗಿದ್ರು ಕೂಡ ಅವರು ಒಳ್ಳೆ ರೀತಿಯಲ್ಲಿ ನೋಡ್ಕೋಬೇಕು, ಕಾಪಾಡಬೇಕು. ಪುತ್ರೋ ಮಿತ್ರಾಜೆ, ಮಕ್ಕಳು ಶತ್ರುಗಳಾಗ್ತಾರೆ ಅಂತ ಅಂದು ಕೂಡ ಕೆಲವೊಂದಷ್ಟು ಕಡೆಯಲ್ಲಿದೆ. ಹಾಗಾಗಿ ಶತ್ರುಗಳಾಗಬಾರ್ದು, ನಮ್ಮ ಮಿತ್ರರಾಗಬೇಕು. ಹಾಗಾಗಿ ಮಕ್ಕಳು ತಂದೆ ತಾಯಿಗಳನ್ನ ಬಹಳ ಒಂದು ಗಂಭೀರವಾಗಿ ನಾವು ಅವರನ್ನ ಪರಿಗಣಿಸಬೇಕು. ಗಂಭೀರವಾದ ವಿಚಾರ ಆಗಿರ್ತದೆ. ಅವ್ರನ್ನ ಪ್ರತಿ ಕ್ಷಣದಲ್ಲಿಯೂ ಕೂಡ ತಂದೆ ತಾಯಿಗಳನ್ನ ಗಮನ ವಹಿಸಬೇಕಾಗ್ತದೆ. ಯಾಕೆಂದ್ರೆ ವಯೋ ಸಹಜವಾಗಿ ಪ್ರತಿಯೊಬ್ಬರಿಗೂ ಕೂಡ ಅವರವರ ಒಂದು ದೇಹ ಸ್ಥಿತಿಗೆ ಸಂಬಂಧಪಟ್ಟಂತೆ ಕಾಯಿಲೆಗಳು ಬರ್ತಕ್ಕಂತಹದ್ದು ಬರ್ತಕ್ಕಂತಹದ್ದು ಕೆಲವೊಂದಷ್ಟು ಅವರಿಗೆ ಚಿಂತನೆಗಳಿರ್ತದೆ, ಆಸೆ ಆಕಾಂಕ್ಷೆಗಳಿರ್ತದೆ. ಏನು ವಯಸ್ಸಾದ್ಮೇಲೆ ಇರ್ತದೆ ತಂದೆ ತಾಯಿಗಳಿಗೆ, ತಂದೆ ತಾಯಿಗಳಿಗೆ ಮಕ್ಕಳು ಚೆನ್ನಾಗಿರ್ಬೇಕು ಒಂದೇ ಆಸೆ ಮುಖ್ಯವಾಗಿರ್ತಕ್ಕಂಥದ್ದು. ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು, ಮೊಮ್ಮಕ್ಕಳು ಚೆನ್ನಾಗಿರ್ಬೇಕು, ನಮ್ಮ ಕುಟುಂಬದಲ್ಲಿ ಚೆನ್ನಾಗಿ ಎಲ್ಲರೂ ಬೆಳ್ಕೊಂಡು ಹೋಗ್ಬೇಕು, ಸಮಾಜದಲ್ಲಿ ನಮ್ಮ ಮಕ್ಕಳು ಮೊಮ್ಮಕ್ಕಳು ಚೆನ್ನಾಗಿ ಒಂದು ಒಳ್ಳೆ ಹುದ್ದೆಯಲ್ಲಿ ಇದ್ದು ಸ್ಥಾನಮಾನ ಗೌರವ ಸಮಾಜದಲ್ಲಿ ಗೌರವಿಸಬೇಕು ಎನ್ನುವಂಥ ತಂದೆ ತಾಯಿಯ ಯೋಚನೆ ಇರ್ತದೆ. ಆದ್ರೆ ನಮ್ಮ ಮಕ್ಕಳಾಗಿರ್ತಕ್ಕಂಥವ್ರು ನಾವು ತಂದೆ ತಾಯಿಯನ್ನ ದೇ ದೇವರು ಸ್ವರೂಪ, ಕಣ್ಣಿಗೆ ಕಾಣಿಸ್ತಕ್ಕಂಥ ದೇವರು, ಅವ್ರನ್ನ ಗೌರವಿಸೋದ್ರಿಂದ, ಅವರ ಪೂಜಿಸೋದ್ರಿಂದ, ಅವರ ಆಶೀರ್ವಾದ ಪಡೆಯೋದ್ರಿಂದ, ಅವರ ಕಷ್ಟ ಸುಖವನ್ನು ಕೇಳೋದ್ರಿಂದ ನಮ್ಗೆ ಎಷ್ಟೋ ಕಷ್ಟಗಳು ಪರಿಹಾರ ಆಗ್ತದೆ, ಎಷ್ಟೋ ಪಾಪಗಳು ಪರಿಹಾರ ಆಗ್ತದೆ, ಎಷ್ಟೋ ಬರಬೇಕಾದ ಪಾಪ ಪರಿಹಾರ ಆಗಿ ನಮ್ಮ ಪುಣ್ಯನೇ ಲಭಿಸುತ್ತೆ. ಅದನ್ನು ಕೂಡ ವಿಶೇಷವಾಗಿ ಈ ಕನ್ಯಾ ರಾಶಿಯವರು ಚಿಂತನೆಯನ್ನು ಮಾಡಬೇಕಾಗಿದೆ. ಮತ್ತೆ ಇನ್ನೊಂದು ಪೂರ್ವ ಪುಣ್ಯ ಅಂತ ನಾವು ಹೇಳ್ತೀವಿ. ಅಂದ್ರೆ ನಮ್ಮ ಮಕ್ಕಳು, ನಮ್ಮ ತಂದೆ, ನಮ್ಮ ತಾಯಿ, ಹೀಗೆ ಪೂರ್ವಾರ್ಜಿತ ಒಂದು ಬೇರೆ, ಪೂರ್ವ ಪುಣ್ಯ ಅನ್ನುವಂಥದ್ದು ಬೇರೆ. ಹಿಂದೆ ನಾವು ಸಂಚಿತ ಪ್ರಾರಬ್ಧದಲ್ಲಿ ಮೂರು ವಿಧವಾಗಿರ್ತಕ್ಕಂಥದ್ದು: ಸಂಚಿತ ಪ್ರಾರಬ್ಧ, ಪರೇಷ್ಟ ಪ್ರಾರಬ್ಧ, ಸ್ವಇಷ್ಟ ಪ್ರಾರಬ್ಧ. ಸ್ವಇಷ್ಟ ಪ್ರಾರಬ್ಧ ನಾವು ನಮಗೆ ತೊಂದರೆ ತಗೊಳ್ತಕ್ಕಂಥದ್ದು, ತಂದುಕೊಳ್ತಕ್ಕಂಥದ್ದಕ್ಕೆ ಸ್ವಇಷ್ಟ ಪ್ರಾರಬ್ಧ. ಪರೇಷ್ಟ ಪ್ರಾರಬ್ಧ ನಾವು ಏನೂ ತಪ್ಪೇ ಮಾಡಿರಲ್ಲ, ನಮಗೆ ಸ್ವಲ್ಪ ಕಷ್ಟವನ್ನು ಕೊಡ್ತಕ್ಕಂಥದ್ದು ಬೇರೆಯವರಿಂದ ಬರ್ತಕ್ಕಂಥ ಕಷ್ಟ ಪರೇಷ್ಟ ಪ್ರಾರಬ್ಧ. ಸಂಚಿತ ಪ್ರಾರಬ್ಧ ನಮ್ಮ ಹಣೆ ಬರ ಅಂತ ಹೇಳ್ತೀವಿ. ನಮ್ಮ ನಮ್ಮ ಒಂದು ಪೂರ್ವಾರ್ಜಿತ ಕರ್ಮ, ನಾವು ಎಷ್ಟೇ ಒಳ್ಳೇದು ಮಾಡಿದ್ರು ಕಷ್ಟಗಳು ಬರ್ತಾ ಇದೆ, ನಾವು ಏನೇ ಮಾಡಿದ್ರು ನಮ್ಮ ಅಭಿವೃದ್ಧಿ ಆಗ್ತಾ ಇಲ್ಲ, ದುಡ್ಡಿಲ್ಲದಿಲ್ಲ, ಪ್ರಾಬ್ಲಮ್ ಇದೆ, ಅದಿದೆ, ಇದೆ, ಏನೋ ನೂರೆಂಟು ಸಮಸ್ಯೆಗಳು ಬರ್ತದೆ. ಈ ಸಮಸ್ಯೆಗಳನ್ನೇ ಯಾಕೆ ಹೇಳ್ತಾ ಇದೆ ಅಂದ್ರೆ ಶನೇಶ್ವರನು ಕರ್ಮದ ಫಲವನ್ನು ಹೊತ್ತು ಬಂದಿರತಕ್ಕಂಥವನು. ಹಾಗಾಗಿ ನಮ್ಮ ತಲೆ ಮೇಲೆ ಕರ್ಮದ ಫಲ ಇದೆ, ಹಾಗಾಗಿ ನಮ್ಮ ಕಷ್ಟಗಳ ರೂಪದಲ್ಲಿ ಬರ್ತದೆ. ಆದ್ರೆ ಶಿವಫಲಗಳು ಬರುತ್ತೆ. ನಿಮ್ಮ ಜಾತಕ ಚೆನ್ನಾಗಿದ್ರೆ, ನೀವು ಒಳ್ಳೇದು ಮಾಡಿದ್ದು, ನಿಮ್ಮ ಒಂದು ದೃಷ್ಟಿಕೋನ ಚೆನ್ನಾಗಿಟ್ಕೊಂಡು, ನಿಮ್ಮ ಪ್ರಾಮಾಣಿಕತೆ, ನಿಷ್ಠೆ, ಶ್ರದ್ಧೆ ಮತ್ತೆ ನಿಷ್ಠೆ ಇದ್ದಾಗ, ದೈವಭಕ್ತಿ, ಪ್ರಾಮಾಣಿಕತೆ ಇದ್ದಾಗ ನಿಮಗೆ ಈ ಕಷ್ಟಗಳೆಲ್ಲ ಪರಿಹಾರ ಆಗ್ತದೆ. ಅದು ಕೂಡ ಅದರಲ್ಲಿ ಪರಿಹಾರ ಆಗ್ತದೆ. ಈ ಕಷ್ಟಗಳು ಬರುತ್ತೆ ಅನ್ನೋದನ್ನ ಯಾಕೆ ಹೇಳ್ತೀವಿ ಅಂದ್ರೆ ಜಾಗ್ರತೆ ವಹಿಸ್ಬೇಕು ಅಂತೇಳಿ. ಪರಿಹಾರವನ್ನು ಏನ್ ಮಾಡ್ಬೇಕು ಅಂದ್ರೆ ನಮ್ಮ ಪ್ರಾಮಾಣಿಕತೆ, ನಮ್ಮ ಯೋಚನೆ, ನಮ್ಮ ಚಿಂತನೆ, ನಾವು ಮಾಡ್ತಕ್ಕಂಥ ಪೂರ್ವದ ಫಲ ಇವೆಲ್ಲವೂ ಕೂಡ ಒಳ್ಳೇದಾದಾಗ ಇದೆಲ್ಲ ಕಷ್ಟ ಪರಿಹಾರ ಆಗ್ತದೆ. ಇಲ್ಲಿ ಕಷ್ಟ ಬರುತ್ತೆ ಅನ್ನೋದು ಮುಖ್ಯವಾಗಿ ಜಾಗ್ರತೆ ವಹಿಸಬೇಕು ಅನ್ನುವಂತಹದ್ದು ಇದ್ರಲ್ಲಿ ಮೂಲ ಉದ್ದೇಶವಾಗಿರ್ತದೆ. ಹಾಗಾಗಿ ತಂದೆ ತಾಯಿಯರನ್ನು ಗೌರವಿಸಬೇಕು. ಪತಿ ಪತ್ನಿಯಲ್ಲಿ ಸ್ವಲ್ಪ ಗಲಾಟೆ, ಮನಸ್ತಾಪ ಬರಬಹುದು, ಅದನ್ನ ಸರಿ ಮಾಡ್ಕೊಂಡು ಮಾತಾಡ್ಕೊಂಡು ಹೋಗ್ಬೇಕು. ಕೋರ್ಟು ಕಚೇರಿ ಹೋಗೋದ್ರಲ್ಲಿ ಅರ್ಥ ಇಲ್ಲ, ಅದರಿಂದ ಮುಂದಿನ ದಿವಸ ನಿಮಗೆ ಜೀವನ ನಿಮ್ಮ ಭವಿಷ್ಯದಲ್ಲಿ ಕುಂಠಿತಕ್ಕೆ ಕಾರಣ ಆಗ್ತದೆ. ಹಾಗಾಗಿ ಮಕ್ಕಳು ಅಭಿವೃದ್ಧಿಗೆ ಕಾರಣ ಆಗ್ತದೆ, ಹಾಗಾಗಿ ಅಭಿವೃದ್ಧಿ ಕುಂಠಿತ ಆಗ್ತದೆ. ಆ ಕಾರಣದಿಂದ ಮಕ್ಕಳು, ಮನೆ, ಕುಟುಂಬ, ತಂದೆ ತಾಯಿ, ಸಮಾಜ ಎಲ್ಲವನ್ನೂ ಗಮನದಲ್ಲಿಟ್ಟುಕೊಂಡು ನಿಮ್ಮ ದಾಂಪತ್ಯದಲ್ಲಿ ಕಲಹ ಇದ್ರೆ ಅದನ್ನು ಇಟ್ಕೋಬಾರದು. ಮತ್ತೆ ಮನೆ, ಕುಟುಂಬ, ತಂದೆ ತಾ ತಾತ ಮುತ್ತಾತ ಅವ್ರ ಆಸ್ತಿಗಳು ಬಂದಿರ್ತದೆ, ಅವ್ರ ಚಿಕ್ಕಪ್ಪ ದೊಡ್ಡಪ್ಪ ಅಣ್ಣ ತಮ್ಮಂದರು ಸಹೋದರ ಸಹೋದರಿಯರಲ್ಲಿ ಭಾಗ ಮಾಡುವಾಗ ತೊಂದರೆ ಆಗ್ತದೆ. ಅದನ್ನು ಕೂಡ ಕೂತು ಮಾತಾಡಿ ಸರಿಯಾಗಿ ಯೋಚನೆಯನ್ನು ಮಾಡಿ ಸರಿಪಡಿಸ್ಕೊಳ್ಳೋದ್ರಲ್ಲಿ ಸಮಸ್ಯೆ ಪರಿಹಾರ ಆಗ್ತದೆ. ಯಾವುದೇ ಇದ್ರು ರಾಜಿ ಮುಖಾಂತರ ಬಗೆಹರಿಸ್ಕೊಳ್ಳಿ. ತೆಲ್ಲು ಗೊಂದಲ ಗಲಾಟೆ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿಯ ಪರಿಣಾಮ ನಿಷ್ಪ್ರಯೋಜನ ಆಗ್ತದೆ, ಪ್ರಯೋಜನ ಕಮ್ಮಿನೇ ಆಗ್ತದೆ, ಲಾಭ ಇಲ್ಲ. ಹಾಗಾಗಿ ನಾವು ನಮ್ಮ ಲಾಭ ಅನ್ನೋದು ನಮಗೆ ದುಡ್ಡುಗೋಸ್ಕರ ಲಾಭ ಅಂತ ಹೇಳೋದಿಲ್ಲ. ಲಾಭ ಎನ್ನುವಂತಹದ್ದು ಆರ್ಥಿಕವಾಗಿ ಅಲ್ಲ, ಮಾನಸಿಕವಾಗಿ ಚಿಂತನೆ, ಮಾನಸಿಕವಾಗಿ ಲಾಭ, ಮನಃಶಾಂತಿ, ಮತ್ತೆ ಮನೆಯಲ್ಲಿ ಸಮೃದ್ಧಿ, ಸುಖ, ಶಾಂತಿ, ನೆಮ್ಮದಿ ಇವೆಲ್ಲ ನಮಗೆ ಸಿಕ್ಕಿದ್ರೆ ಅದು ಒಂದು ಲಾಭ ಅಂತ ನಾವು ಹೇಳಬೇಕಾಗಿದೆ. ಹಾಗಾಗಿ ಮಾನಸಿಕವಾಗಿ ನಮ್ಗೆ ಒಳ್ಳೇದಾಗಬೇಕು, ದೈಹಿಕವಾಗಿ ಆರೋಗ್ಯ ಚೆನ್ನಾಗಿರ್ಬೇಕು, ಕೌಟುಂಬಿಕವಾಗಿ ಯಶಸ್ಸು ಸಿಗಬೇಕು, ನಾವು ಸಮಾಜದಲ್ಲೂ ಒಳ್ಳೇದಿರಬೇಕು. ಇದೆಲ್ಲವನ್ನು ಕೊಡ್ತಕ್ಕಂತಹದ್ದನ್ನ ಭಗವಂತ ಕೊಡಬೇಕು, ಮತ್ತೆ ಅದನ್ನ ಅವನು ಸರಿ ಮಾಡಬೇಕು. ಯಾಕೆ ಅಂತಂದ್ರೆ ಯಾವರಿಗೆ ಮಾನ ನಷ್ಟ ಆಗ್ಲಿ, ಧನ ನಷ್ಟ ಆಗ್ಲಿ, ಹೊರತೆ ವರ್ತಿ ನಷ್ಟ, ಯಾವ ನಷ್ಟಕ್ಕೆ ಕಾರಕ ಶನಿ ಆಗ್ತಾನೆ. ಆಗ ಆ ನಷ್ಟ ಎಲ್ಲ ಪರಿಹಾರ ಆಯ್ತು ಅಂದ್ರೆ ಎಲ್ಲ ಒಳ್ಳೇದೇ ಆಗ್ಬಿಡ್ತದೆ. ಎಲ್ಲಿ ಮೈನಸ್ ಇದೆ ಅದನ್ನು ಪ್ಲಸ್ ಮಾಡ್ಕೊಂಡ್ಬಿಟ್ರೆ ನಮಗೆಲ್ಲ ಒಳ್ಳೇದೇ ಆಗ್ಬಿಡುತ್ತೆ. ಆ ಮೈನಸ್ ಅನ್ನು ಹುಡುಕಿ ನಾವು ಹೇಳೋ ಕೆಲಸ ಮಾಡ್ತಾ ಇದೀವಿ, ಅದನ್ನು ಪ್ಲಸ್ ಮಾಡ್ಕೊಂಡು ಹೋಗಿ ಅಂತ ನಮಗೆ ನಾವು ಮಾರ್ಗದರ್ಶನ ಮಾಡ್ತಕ್ಕಂಥದ್ದು. ಎಲ್ಲ ಕಷ್ಟನೇ ಹೇಳ್ತೀವಿ ಅಂತ ಅರ್ಥ ಮಾಡ್ಕೋಬಾರದು. ಹಾಗಾಗಿ ಅಂತ ವಿಶೇಷವಾಗಿರ್ತಕ್ಕಂತಹ ಒಂದು ಶನೇಶ್ವರನು ಶುಭಫಲವನ್ನು ಕೊಡ್ತಾನೆ. ಮತ್ತೆ ಕೋರ್ಟು ಕಚೇರಿ ವ್ಯಾಜ್ಯದಲ್ಲಿ ಶತ್ರು ಧ್ವಂಸ ಆಗ್ತದೆ, ಯಾವ್ದು ಅದು ಕೂಡ ನಿಮಗೆ ಒಳ್ಳೆಯ ಯೋಗಗಳು ಕೂಡ ಪ್ರಾಪ್ತಿಯಾಗತ್ತೆ. ಉದ್ಯೋಗದಲ್ಲಿ ಬದಲಾವಣೆ ಆಗುವಂತ ಯೋಗ, ನಿಮಗೆ ಪ್ರಮೋಷನ್ ಸಿಗಬಹುದು, ಸಿಕ್ಕ ಸಿಕ್ಕತ್ತೆ ಪ್ರಮೋಷನ್, ಆದ್ರೆ ಹಾಗೆ ಇರುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಯಾವ ನಿಮ್ಗೆ ಕೆಲಸ ಬಿಟ್ಟು ಹೋದ್ರು ಹೋಗ್ಬೋದು, ಹೇಳಲಿಕ್ಕಾಗಲ್ಲ. ಆ ಸಂದರ್ಭಕ್ಕೂ ಕೂಡ ನೀವು ತಯಾರಿ ಆಗಿರ್ಬೇಕು. ಮತ್ತೆ ವೃತ್ತಿ ಜೀವನದಲ್ಲಿ ನೀವು ಆ ಎಷ್ಟೇ ಗಳಿಸಿದ್ರು ಕೂಡ ಮುಂದೊಂದು ದಿವಸ ನಷ್ಟ ಆಗುವ ಸಾಧ್ಯತೆ ಇರುತ್ತೆ, ಜಾಗ್ರತೆ ವಹಿಸಬೇಕು ಅಂತ ಹೇಳ್ತೀವಿ. ನಿಮಗೆ ಬೇಕಾದ ಬಂದೋಬಸ್ತು, ನೀವು ಬೇಕಾದ ಭದ್ರತೆಯನ್ನು ಮಾಡ್ಕೋಬೇಕು. ದುಡ್ಡಿಗಾಗ್ಲಿ, ಆಸ್ತಿಗಾಗ್ಲಿ, ಕುಟುಂಬಕ್ಕಾಗ್ಲಿ ಎಲ್ಲ ಭದ್ರತೆ ಮಾಡ್ಕೊಟ್ಕೋಬೇಕು. ಎಲ್ಲವೂ ಕೂಡ ಸರಿಯಾಗಿ ಭದ್ರವಾಗಿ ಇಟ್ಕೋಬೇಕು, ಭದ್ರವಾಗಿ ನಡ್ಕೋಬೇಕು. ಭದ್ರತೆಯ ಯೋಚನೆ ಇಲ್ಲದೆ, ನಮ್ಮ ಜೀವನದ, ಕುಟುಂಬದ ಆರ್ಥಿಕತೆಯ ಭದ್ರತೆ ಇಲ್ಲದೆ, ಸಮಾಜದ ಪರಿಜ್ಞಾನ ಇಲ್ಲದೆ, ಸಮಾಜದಲ್ಲಿ ಏನು ಆಗತ್ತೆ ಏನು ಹೋಗುತ್ತೆ, ಕುಟುಂಬದಲ್ಲಿ ಏನಾಗತ್ತೆ ಹೋಗುತ್ತೆ, ನನ್ನ ಮೇಲೆ ಯಾವ ರೀತಿಯ ಜನಕ್ಕೆ ಪರಿಣಾಮ ಆಗತ್ತೆ, ನನ್ನ ವ್ಯವಹಾರ ವೃತ್ತಿ ಎಲ್ಲ ಪರಿಣಾಮ ಹೆಂಗಾಗತ್ತೆ ನೋಡದೆ ಏನಾದರೂ ಇನ್ನು ಮುಂದೆ ಹೋದ್ರೆ ಅದು ವ್ಯತಿರಿಕ್ತ ಆಗ್ತದೆ, ಅಂದ್ರೆ ನಷ್ಟ ಆಗ್ಬೋದು ಅಂತ ನಾನು ಹೇಳ್ಬೋದು. ಇನ್ನು ಹೆಚ್ಚಿಗೆ ಹೇಳಲಿಕ್ಕಾಗಲ್ಲ. ಅದು ಕೂಡ ನಿಮಗೆ ಒಂದು ಫಲವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಮತ್ತೆ ನಿಮ್ಮ ಒಂದು ಆ ಯೋಗದ ವಿಚಾರ ಬಂದ್ರೆ ಎಂಥ ಯೋಗ ಇದ್ರೂ ಕೂಡ ಕೆಲವು ಸಮಯ ಕರ್ಮ ಅನ್ನುವಂಥ ಇದಿರುತ್ತೆ, ಅದು ಅಂತ ಸಂದರ್ಭದಲ್ಲಿ ಬಂದು ಕೊಡುತ್ತೆ. ಭಗವಂತ ನಮಗೆ ಯಾವಾಗಲೂ ಕಷ್ಟ ಕೊಡ್ತಾನೆ ಅಂತ ಹೇಳ್ತೀವಿ. ಎಷ್ಟೋ ಜನ ಕೇಳ್ತೀವಿ, ನಮಗೆ ಭಗವಂತ ನಮ್ಗೆ ಯಾವಾಗಲೂ ಯಾವಾಗಲೂ ಭಗವಂತ ಕಷ್ಟ ಕೊಟ್ಟರೆ ನಾವು ಇರೋಕ್ಕಾಗತ್ತಾ? ಸಾಧ್ಯವೇ ಇಲ್ಲ. ನಾವು ಯಾವಾಗಲೂ ಭಗವಂತ ನಮಗೆ ಕಷ್ಟ ಕೊಡೋದಿಲ್ಲ. ಕೊಟ್ಟಿರೋ ಕಷ್ಟ ಸ್ವಲ್ಪ ಆದ್ರೂ ನಮಗೆ ತಡ್ಕೊಳಕ್ಕಾಗಲ್ಲ ಅಂತ ನಾವು ಹೇಳ್ಬೇಕೇ ಹೊರತು ಕಷ್ಟ ಕೊಟ್ಟಿದ್ದಾರೆ ಅಂತ ಹೇಳೋದಿಲ್ಲ. ನಾವು ಬಂದಿರೋದು ಅದು ಪಾಲು, ಪಾಲಿಗೆ ಬಂದು ಪಂಚಾಮೃತ ಅಂತ ಹೇಳ್ತೀವಿ. ಹಾಗೆ ನಮ್ಮ ಜೀವನದಲ್ಲಿ ಏನು ನಮಗೆ ಪಾಲಿಗೆ ಬರುತ್ತೆ, ಎಷ್ಟು ಕಷ್ಟ ಬರುತ್ತೋ, ಎಷ್ಟು ಸುಖ ಬರುತ್ತೋ, ಎಷ್ಟು ಲಾಭ ಬರುತ್ತೋ, ಎಷ್ಟು ನಷ್ಟ ಬರುತ್ತೋ ಅದೆಲ್ಲ ಅನುಭವಿಸ್ಕೊಂಡು ಹೋಗ್ಬೇಕು. ಜೊತೆಗೆ ಅನುಭವಿಸೋಕೆ ನಾವು ಸಿದ್ಧರಾಗಿರ್ಬೇಕು. ಯಾಕೆ ಅಂತಂದ್ರೆ ನಮ್ಮ ಕರ್ಮದ ಫಲ ನಮ್ಮ ಹತ್ರ ಬರುತ್ತೆ. ಯೋಚನೆ ಮಾಡಬೇಕು, ಚಿಂತನೆ ಮಾಡಬೇಕು. ಮತ್ತೆ ನಾವು ಕೆಲವೊಂದು ದಾನ ಧರ್ಮ ಕರ್ಮಗಳನ್ನ ನಾವು ಇಟ್ಟುಕೊಂಡು ಹೋದಾಗ ನಮಗೆ ಅದರ ಪ್ರಭಾವ ಕಡಿಮೆ ಆಗ್ತದೆ. ಮತ್ತೆ ಜಾತಕ ತುಂಬಾ ಚೆನ್ನಾಗಿದ್ರೆ ಈ ಕಷ್ಟ ಎಲ್ಲ ಪರಿಹಾರ ಹೊಂದಿ ಸುಖ ಸಮೃದ್ಧಿ ಶಾಂತಿ ನಿಮ್ಮನೆಯಲ್ಲಿ ದೊರಸ ನೆಲೆಸತ್ತೆ. ಮತ್ತೆ ಜಾತಕ ತುಂಬಾ ಚೆನ್ನಾಗಿತ್ತು ಅಂತಂದ್ರೆ ಭಗವಂತ ನಮ್ಗೆ ಏನು ಕಷ್ಟನೇ ಕೊಟ್ಟಿಲ್ಲ, ನಮ್ಮನ್ನು ಬಂದಿದ್ದೇ ಗೊತ್ತಾಗಿಲ್ಲ, ಹೋಗಿದ್ದೇ ಗೊತ್ತಾಗಿಲ್ಲ ಅನ್ನುವಂತ ಎಷ್ಟೋ ಭಕ್ತಾದಿಗಳು, ಎಷ್ಟೋ ಜನರು ಈ ಮಾತನ್ನು ಹೇಳ್ತಾರೆ. ಅದು ನಿಜವಾಗಿ ಸತ್ಯವಾದಂತಹ ಮಾತಾಗ್ತದೆ. ಒಂದ್ ವೇಳೆ ಹಾಗೆ ಎಲ್ರಿಗೂ ಒಂದೇ ತರ ಆಗೋದಿಲ್ಲ, ಎಲ್ಲ ಒಂದೇ ರಾಶಿಯಲ್ಲಿ ಸುಮಾರು ಜನ ಇರ್ತಾರೆ. ಅಂದ್ರೆ ಈ ಕನ್ಯಾ ರಾಶಿಯಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳು ಲಕ್ಷಾಂತರ ಜನ ಇದ್ದಾರೆ. ಲಕ್ಷಾಂತರ ಜನರು ಕೂಡ ಕನ್ಯಾ ರಾಶಿಯಲ್ಲಿ ಹುಟ್ಟಿದ್ರು ಕೂಡ ಒಂದೇ ಸಮಯದಲ್ಲಿ ಹುಟ್ಟಿಲ್ಲ, ಬೇರೆ ಬೇರೆ ಸಮಯದಲ್ಲಿ ಹುಟ್ಟಿದ್ದಾರೆ, ನಕ್ಷತ್ರ ಪಾದದಲ್ಲಿದ್ದಾರೆ, ಬೇರೆ ಬೇರೆ ಡಿಗ್ರಿಯಲ್ಲಿ ಹುಟ್ಟಿದ್ದಾರೆ, ಬೇರೆ ಪ್ರದೇಶದಲ್ಲಿ ಹುಟ್ಟಿದ್ದಾರೆ. ಅವರ ಗ್ರಹಗತಿಗಳು, ಅವ್ರು ಮಾಡುವಂಥ ವೃತ್ತಿ, ಕೆಲಸ, ಜೀವನ ಕುಟುಂಬ ಇದರೆಲ್ಲವೂ ಸೇರ್ಕೊಂಡು ಒಂದು ಮನುಷ್ಯನಿಗೆ ಒಂದು ರೀತಿಯ ಫಲ ಬರ್ತದೆ. ಕುಟುಂಬದ ಹಿನ್ನೆಲೆ, ನಮ್ಮ ಪೂರ್ವ ಪುಣ್ಯ, ನಾವು ಮಾಡುವ ವೃತ್ತಿ, ನಮ್ಮ ಜೊತೆ ಇರೋರು ಎಲ್ಲ ನಮಗೆ ಸಂಬಂಧ ಪಡ್ತಾರೆ. ಹಾಗಾಗಿ ಜೀವನದಲ್ಲಿ ಎಲ್ಲ ರೀತಿಯ ತೊಂದರೆಗಳು, ತೊಡಕುಗಳು, ಕಷ್ಟಗಳು, ಕಾರ್ಪಣ್ಯಗಳು, ಸುಖ, ಶಾಂತಿ, ನೆಮ್ಮದಿ ಎಲ್ಲ ಮನುಷ್ಯನಿಗೆ ದೊರಕತ್ತೆ. ಆ ದೊರಕೋದಕ್ಕೆ ಸ್ವಲ್ಪ ಕಾಯ್ಬೇಕಾಗತ್ತೆ. ಕಷ್ಟ ಬಂದ್ರೆ ಸುಖ ಬರುತ್ತೆ, ಸುಖ ಬಂದ್ರೆ ಸಮಸ್ಯೆ ಬರುತ್ತೆ, ಹೀಗೆ ಆಗ್ತಾನೆ ಇರುತ್ತೆ. ಅದು ಜೀವನದಲ್ಲಿ ಸಾಮಾನ್ಯವಾಗಿ ಬರ್ತಕ್ಕಂಥದ್ದು. ಸಮಸ್ತವಾಗಿ ಈ ಕಲಿಯುಗ ಮಹಿಮೆ ಅಂತ ಹೇಳ್ತೀವಿ. ಈ ಕಲಿಯುಗದಲ್ಲಿ ಯುಗ ಮಹಿಮೆಯೇ ಹಾಗಿರ್ತದೆ. ಕಲಿಯ ಪ್ರಭಾವದಿಂದ ಮನುಷ್ಯನಿಗೆ ಗೊತ್ತಿಲ್ಲದೇನೆ ಎಷ್ಟೋ ತಪ್ಪಾಗ್ತದೆ. ಗೊತ್ತಿದ್ದೇ ಅವನು ಮಾಡಲ್ಲ, ಎಲ್ಲರೂ ಒಳ್ಳೇದು ಮಾಡ್ಬೇಕು ಅಂತ ಹೊರಟರು ಕೂಡ ಗೊತ್ತಿದ್ದೋ ಗೊತ್ತಿಲ್ಲ ಏನೋ ಒಂದು ಕಷ್ಟ ಕಷ್ಟಗಳು ನಾವು ಮಾಡದೇ ಇದ್ರು ಕೆಲವೊಂದಷ್ಟು ಕಷ್ಟದ ಪರಿಸ್ಥಿತಿಯಲ್ಲಿ ಸಿಲುಕಾಕೊಂಡು ಕಷ್ಟಪಡೋರು ಎಷ್ಟೋ ನೋಡಿರ್ತೀವಿ. ಹಾಗಾಗಿ ಅಂತ ಯಾವುದೇ ಕಷ್ಟ, ನಷ್ಟ, ದುಃಖ, ಶೋಕ ಬರದೇ ಇರಲಿ. ಮತ್ತೆ ಯಾವುದೇ ಬರುವಂತಹದ್ದಿದ್ರೆ ಅದಕ್ಕೆ ಯೋಚನೆಯನ್ನು ಮಾಡಿ ಸರಿ ಮಾಡ್ಕೊಳ್ಳಿ, ಅದಕ್ಕೆ ಸಂಬಂಧಪಟ್ಟದ ಪರಿಹಾರ ಮಾಡ್ಕೊಳ್ಳಿ. ಮತ್ತೆ ಒಂದು ವೇಳೆ ನಿಮಗೆ ಕಷ್ಟ ಇದ್ರೆ ನಿಮ್ಮ ಜಾತಕ ಪರಿಶೀಲನೆ ಮಾಡ್ಕೊಳ್ಳಿ. ಅದಲ್ಲದೆ ಒಂದು ವೇಳೆ ಕನ್ಯಾ ರಾಶಿಯಲ್ಲಿ ಜನಿಸ್ತಕ್ಕಂಥ ವ್ಯಕ್ತಿಗಳಾದ್ರು ಕಷ್ಟದಲ್ಲಿ ಕಾರ್ಪಣ್ಯದಲ್ಲಿದ್ರೆ ಅದಕ್ಕೆ ಸಂಬಂಧಪಟ್ಟಂತಹ ಹತ್ತಿರಲಿರ್ತಕ್ಕಂತಹ ಆ ಈಶ್ವರನ ದೇವಸ್ಥಾನಕ್ಕೆ ಹೋಗಿ ಸೋಮವಾರ ದಿವಸ ತಿಲಾಕ್ಷತ, ತಿಲಾಕ್ಷತ ಅಂದ್ರೆ ಶುದ್ಧಾಕ್ಷತ, ಬಿಳಿ ಅಕ್ಷತೆ, ಅಕ್ಕಿ ಕಾಳು ಮತ್ತೆ ಕಪ್ಪೆಳ್ಳು ಎರಡು ಮಿಕ್ಸ್ ಮಾಡ್ಕೋಬೇಕು. ತಿಲಾಕ್ಷತದಿಂದ, ತಿಲ ಮತ್ತು ಅಕ್ಷ ಶುದ್ಧಾಕ್ಷತದಿಂದ ಅದನ್ನು ನೀವು ಅರ್ಚನೆ ಮಾಡಿಸಿ. ಅಷ್ಟೋತ್ತರ ಅರ್ಚನೆಯನ್ನ ನೀವು ಒಂಬತ್ತು ಸೋಮವಾರ ದಿವಸ ಆ ಕಪ್ಪು ಎಳ್ಳು ಮತ್ತೆ ಅಕ್ಕಿ ಕಾಳು ಎರಡು ಮಿಕ್ಸ್ ಮಾಡಿಕೊಂಡು ಅಷ್ಟೋತ್ತರ ಅರ್ಚನೆಯನ್ನು ಒಂಬತ್ತು ವಾರ ನೀವು ಈಶ್ವರನ ದೇವಸ್ಥಾನದಲ್ಲಿ ಸೋಮವಾರ ದಿನ ಮಾಡೋದ್ರಿಂದ ನಿಮ್ಮ ಕಷ್ಟ, ನಷ್ಟ, ದುಃಖ, ಶೋಕ ಎಲ್ಲ ಶಮನ ಹೊಂದಿ ಸುಖ, ಸಮೃದ್ಧಿ, ಶಾಂತಿ, ವಸ್ತುವಾಹನ, ಧನಕನಕಾದಿ ಐಶ್ವರ್ಯಗಳೆಲ್ಲವೂ ಕೂಡ ನಿಮ್ಮ ಮನೆಯಲ್ಲಿ ನೆಲೆಸುತ್ತೆ. ಶುಭವಾಗಲಿ.
ಲೇಟೆಸ್ಟ್ ಹಾಗೂ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ boss tv Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದರ ಜೊತೆಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಎಕ್ಸ್ನಲ್ಲೂ ಮಿಸ್ ಮಾಡದೆ ಫಾಲೋ ಮಾಡಿ.